ನಮಸ್ಕಾರ, ನಾನು ಚಿನ್ಮಯ್ ಭಟ್. ಮುಂದಿನ ಕಗ್ಗ ಸಲ್ಲದು ಉಬ್ಬಟೆ. ಎಲ್ಲ ಬರಿ ಗೊಣಗಾಟ ತಿಣಕಾಟ ತಡಕಾಟ, ಇಲ್ಲ ನಮಗೂರೆ ಕೋಲ್ ತಿಳಿ ಬೆಳಕುಮಿಲ್ಲ, ಬಲ್ಲತನ ಮಬ್ಬಿನಲ್ಲಿ ನಿದ್ರಿಸದೆ ತೆವಳುವುದು ಸಲ್ಲದುಬ್ಬಟೆ ನಮಗೆ ಮಂಕುತಿಮ್ಮ. ಎಲ್ಲ ಬರೀ ಗೊಣಗಾಟ ತಿಣುಕಾಟ ತಡಕಾಟ, ಇಲ್ಲ ನಮಗೂರೆ ಕೋಲ್ ತಿಳಿ ಬೆಳಕುಮಿಲ್ಲ. ಇಲ್ಲಿ ಡಿ ವಿ ಗುಂಡಪ್ಪನವರು ನಮ್ಮ ನಿತ್ಯ ಜೀವನದ ಗೊಣಗಾಟ, ತಿಣುಕಾಟ, ತಡಕಾಟ ಎಲ್ಲರಿಗೂ ಸಹಜವಾಗಿ ಇದ್ದದ್ದು ಅನ್ನೋದನ್ನ ಹೇಳ್ತಾರೆ. ಅದರ ಜೊತೆ ಬಲ್ಲತನ ಮಬ್ಬಿನಲ್ಲಿ ನಿದ್ರಿಸದೆ ತೆವಳುವುದು. ಬಲ್ಲತನ ಅಂದರೆ ಜ್ಞಾನ. ಜ್ಞಾನ ಅಂಧಕಾರದಲ್ಲೂ ಸಹ ನಿದ್ರೆಯನ್ನ ಮಾಡದೆ ಮುಂದುವರಿತಾ ಹೋಗುತ್ತೆ. ಜ್ಞಾನ ಅನ್ನೋದು ಒಂದು ಕಡೆಯಿಂದ ಇನ್ನೊಂದು ಕಡೆ ಹರಿತಾ ಹೋಗುತ್ತೆ, ನಮ್ಮ ಅಜ್ಞಾನವನ್ನ ತೊಡಿತಾ ಹೋಗುತ್ತೆ. ಆದರೆ ಸಲ್ಲದುಬ್ಬಟೆ ನಮಗೆ ಅತಿಯಾದ ಉತ್ಸಾಹ, ಅಬ್ಬರಗಳು ಬೇಡ, ನಿಧಾನವಾಗಿ ಜ್ಞಾನವನ್ನು ಪಡೆದುಕೊಳ್ಳಿ ಅನ್ನುವಂಥದ್ದು ಈ ಕಗ್ಗದ ಆಶಯ.